ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಹೌದು.
ಎಸ್ ಸರ್, ಈ ಸಿನಿಮಾನ ನೀನು ಮಾಡಬೇಕು, ಮಾಡು ಅಂತ ಹೇಳಿ ನಿಮಗೆ ಬೂಸ್ಟ್ ಮಾಡಿದವರೇ ದರ್ಶನ್ ಸರ್ ಅನ್ನೋದಕ್ಕೊಂದು ಸಂಬಂಧಪಟ್ಟಂತ ಇನ್ಫಾರ್ಮೇಶನ್ ಸಿಕ್ತು ನಮಗೆ, ಹೌದಾ ಅಂತ ಹೇಳಿ.
ಹಂಗೆ ಇಲ್ಲ ಮೇಡಮ್, ನಾನು ಯೂಸ್ಲಿ ನಾನು ಕತೆ ಹೇಳ್ದಾಗೆಲ್ಲ ಏನು ಯಾವುದೇ ಒಪ್ಕೊಂಡು ನಾನು ಹೋಗಿ ಹೇಳ್ತೀನಿ.
ಹ್ಮ್
ಸರ್ ಹಿಂಗೆ ಪಾತ್ರ ಮಾಡ್ತೇನೆ, ಮಾಡು, ಬಿಡಬೇಡ ಮಾಡು ನೀನು. ಅಂದರೆ ಅವ್ರು ಹೇಳೋದು, ನೀನು ಪ್ರತಿ ಸಿನಿಮಾಲು ವೇರಿಯೇಷನ್ಸ್ ಕೊಡ್ತಾಯಿದ್ದೆ, ಮಾಡು, ಇದು ಚೆನ್ನಾಗಿರುತ್ತೆ ಮಾಡು, ನೀನು ನೋಡ್ಕೊಂಡು ನೀಟಾಗಿ ನೋಡ್ಕೊಂಡು ಮಾಡು ಅಷ್ಟೇ ಅನ್ನೋ.
ಹ್ಮ್ ಹ್ಮ್
ಸರಿ ಅಣ್ಣ ಆಯಿತು. ಪ್ರತಿ ನಾನು ಏನೇ ಮಾಡುವಾಗ ಅವ್ರು ಹೇಳ್ಬಿಟ್ಟೆ ಮಾಡೋದಲ್ಲ, ಸೊ ಅವ್ರಿಗೊಂದು ಹೇಳೇ ಹೇಳ್ತೀನಿ.
ಎಸ್ ಸರ್, ನಿಮಗೆ ಈಗ ಒಂಥರ ಅವರು ಹೆಂಗೆ ಅಂತ ಹೇಳಿದ್ರೆ, ದರ್ಶನ್ ಸರ್ಗೆ ಒಂಥರ ಬಹಳ ಇದು ನಿಮ್ಗೆ ಹೇಗೆ ನಿಮಗೆ ಅವರು ಇದು ತೋರಿಸಿದಾರಾ, ನಾನು ದರ್ಶನ್ ಅವ್ರಿಗೆ ಆಪ್ತ ಅನ್ನೋ ಥರದ್ದು ಇರ್ತಾರೆ, ಹೆಂಗಿರ್ತಾರೆ ನಿಮ್ಮ ಜೊತೆ ಅಂತ ಹೇಳಿ?
ಇಲ್ಲ, ಅಂದರೆ ಅವರು he's very to himself ಅಷ್ಟೇ ಥರ.
ಹ್ಮ್
ಅವ್ರು ಯಾವತ್ತಿಗೂ ಅಂದರೆ ಅದನ್ನು ಶೋ ಆಫ್ ಮಾಡಿಲ್ಲ. ಲೈಕ್ ಅವ್ರು ಏನು ಅಭಿಮಾನ ಇದೆ, I think ಅವ್ರ ಮನಸ್ಸಲ್ಲೇ ಇದೆ, and he does that work without expecting, ಓ ನಾನು ಜನರ ಕಂಡ್ರೆ ಕಾಣಿಸ್ಕೋತೀನಿ ಅದಕ್ಕೆ ನಾನು ಮಾಡ್ತೀನಿ ಅನ್ನೋ ಥರ ಯಾವತ್ತೂ ನಮ್ಮ ಹತ್ರನೂ ಹಾಗೆ ಬಿಹೇವ್ ಮಾಡಿಲ್ಲ.
ಸೂಪರ್. ಹ್ಮ್
what ever ಅವ್ರಿಗೆ ಏನು ಪ್ರೀತಿ ಇದೆ ಅದು ಮನಸ್ಸಲ್ಲೇ ಇದೆ. ನಮ್ಮ ಹತ್ರ ಬಂದು ಓ ನಾನು ಇವ್ರಿಗೆ ಪರಿಚಯ ಆ ಥರ ಯಾವತ್ತೂ he's not done that.
ನಿಮಗೆ ಅಕ್ಕ ಅವರ ಆಶೀರ್ವಾದ ಕೂಡ ಸಿನಿಮಾಗೆ ಸಿಕ್ಕಿದೆ.
ಹ್ಞೂ
ಅವರು ಸಿನಿಮಾದ ಬಗ್ಗೆ ಏನೇನು ಮಾತಾಡಿದ್ದಾರೆ, ಹಯಗ್ರೀವದ ಬಗ್ಗೆ ಏನೇನು ಮಾತಾಡಿದ್ದಾರೆ, ಆ್ಯಂಡ್ ನಿಮಗೆ ಕೊಡುವಂಥ ಸಲಹೆ ಸೂಚನೆಗಳೇನು ವಿಜಯ್ ಅವರು?
ಇಲ್ಲ ಇಲ್ಲ ಮೇಡಮ್, ಅವರು ಖುಷಿಯಾಗಿದ್ದಾರೆ. ಆಮೇಲೆ ನಮ್ದು ಇದು ಸಿನಿಮಾ ಸಂಬಂಧಪಟ್ಟಂಗೆ ಏನೇ ಅಪ್ಡೇಟ್ ಇದ್ರು ನಾನು ಯೂಶ್ವಲಿ ಶೇರ್ ಅವ್ರಿಗೆ ಹಂಚ್ಕೊಳ್ಳೋಕ್ಕಾಗಿಲ್ಲ ಈ ಸಲ.
ಹ್ಮ್
ಸೊ ಪಾಪ ಅವರೇ ಖುದ್ದಾಗಿ ತೊಗೊಂಡು ಅವ್ರ ಸೋಷಿಯಲ್ ಪ್ರೊಫೈಲ್ಸ್ಗಳಲ್ಲೆಲ್ಲ ಹ್ಯಾಂಡಲ್ಸಲ್ಲೆಲ್ಲ ಅವರೇ ಶೇರ್ ಮಾಡಿ, ಸಾಂಗ್ ನೋಡಿದಾಗಂತೂ ತುಂಬ ಚೆನ್ನಾಗಿ ಕಾಣ್ತೀವಿ, ಈ ಸಿನಿಮಾಲಿ ತುಂಬ ಚೆನ್ನಾಗಿ ಕಾಣ್ತಿದ್ಯಾ, ಸ್ವಲ್ಪ ರೊಮ್ಯಾನ್ಸ್ ಎಲ್ಲ ನೀಟಾಗಿ ಮಾಡೋದು ಕಲಿ, ನಿಮ್ಮ ಅಣ್ಣ ಬರಲಿ ಹೇಳ್ಸ್ಕೊಡ್ತೀನಿ ಅಂತ ಹೇಳಿ ಅದೆಲ್ಲ ಕೀಟ್ಲೆ ಮಾಡ್ತಾ ಇರ್ತಾರೆ.
ಹ್ಮ್
ಬಟ್ ಖುಷಿ ಇದೆ ಅವ್ರಿಗೂ.
ಹ್ಮ್ ಗೆಳೆತನ ಅಂದ್ರೆ ನಿಮ್ದು ನಿಮ್ ತರ ಇರಬೇಕು, ಕಷ್ಟ ಬಂದ್ರು ಏನೇ ಬಂದ್ರು ಕೂಡ ನಿಲ್ಲುವಂತಹ ಗೆಳೆಯ ಬೇಕು ಅಂತ ಹೇಳ್ತಾರೆ, ಅಥವಾ ಗೆಳತಿ ಬೇಕು ಅಂತ ಹೇಳಿ.
ಅವರು ನಾನು ಸಿನಿಮಾ ನೋಡಿ ಹೇಳ್ತೀನಿ.
ನಮ್ಗೆ ಬೆಸ್ಟ್ ಎಕ್ಸಾಂಪಲ್ ಆಗಿ ನೀವು ಕಾಣಿಸ್ತೀರಾ ಸ್ಯಾಂಡಲ್ವುಡ್ನಲ್ಲಿ. ಇವತ್ತಿಗೂ ಕೂಡ ದರ್ಶನ್ ಸರ್ ಜೊತೆ ಇವತ್ತಿಗೂ ಹಂಗೆ ನಿಂತಿದ್ದೀರಾ ಸರ್. ಮೊನ್ನೆ ಅಷ್ಟೇ ಅವ್ರ ಹುಟ್ಟುಹಬ್ಬ ಆಯ್ತು, ಹೇಗಿತ್ತು ಸರ್ ಆ ಸಂದರ್ಭ?
ಏನಿಲ್ಲ ಮೇಡಮ್, ಬೇಜಾರಿತ್ತು ಆ್ಯಸ್ ಯೂಶುವಲ್. ಲೈಕ್ ಪ್ರತಿ ವರ್ಷ ಆಗದಂತೆ ಅವರು ಪ್ರತಿ ಸಲ ಜೊತೆಗೆ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಹೋದ ವರ್ಷನೂ ಅಷ್ಟಾಗಿಲ್ಲ, ಬಟ್ ಜೊತೆಗಿದ್ರು. ಬಟ್ ಈ ವರ್ಷ ಆಗಿಲ್ಲ, ಅದೊಂಚೂರು ಬೇಜಾರಿತ್ತು ಅಷ್ಟೇ. ಬಟ್ ಏನೋ ಒಂದು ಒಳ್ಳೇದಾದ್ರೆ ಸಾಕು.
ಈಗ ಮೊನ್ನೆ ಅಷ್ಟೇ ಮೀಟ್ ಮಾಡಿದ್ರಲ್ಲ ಸರ್, ಹಯಗ್ರೀವನ್ ಬಗ್ಗೆ ಏನ್ ಮಾತಾಡಿದ್ರು ಸರ್?
ಅದೇ ಮಾಡಿ ಅವ್ರು ಹೇಳಿದ್ರೆ, ನೀನು ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬೇಡ ರಿಲೀಸ್ನೆಲ್ಲ, ನೀನು ಮಾಡ್ಬೇಕು, ನೀನೇನೋ ಈ ವಿಚಾರ ಹಿಡ್ಕೊಂಡು ನಿಲ್ಲಿಸೋದಿಲ್ಲ, ಅವ್ರು ಬೈತಾನೆ ಇರ್ತಾರೆ.
ಹ್ಮ್
ಅದು ನಮ್ಗೆ ಅದು ಸರಿ ಆಯ್ತಣ್ಣ ಮಾಡಿ ಮುಗಿಸ್ಕೊಡ್ತೀನಿ ನಾನು, ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಬಿಡು, ಫಸ್ಟ್ ಸಿನಿಮಾ ರಿಲೀಸ್ ಮಾಡು, ನೀನು ಮುಗಿಸ್ಬಿಟ್ಟು ಬಾ, ಆಮೇಲೆ ಮಾತಾಡೋಣ.
ಓಕೆ.